ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಮಣ್ಣಲ್ಲೇ ಮಣ್ಣಾಗಿ ಹೋಗ್ತಾರ ಸೂರ್ಯಪ್ರಕಾಶ್ ಬಗ್ಗೆ ಮಾತಾಡಿದವರು? ಹಾಗಂತ ಹಬ್ಸಿರೋದು ಯಾರು? ನಿಜವಾಗ್ಲೂ ಅದೇ ಆಗ್ತಿದ್ಯಾ? ಏನಾಗ್ತದೆ? ವಿಜಯ್ ಮತ್ತೆ ಗೀತಾ ಫೈನಲಿ ಏನು ಅಂತ ಹುಡುಕಿ ತೀರ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲೇ ಗೀತಾ ವಿಜಯ್ ಇಬ್ರು ಕೂಡ ಮಹಿನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಮಹಿ ಸೂರ್ಯಪ್ರಕಾಶ್ ಫೋಟೋ ಮುಂದೆ ನಿಂತು ಕಲ್ಲನ್ನ ತಗೊಂಡು ಸೂರ್ಯಪ್ರಕಾಶ್ ಮುಖಕ್ಕೆ ಹಾಕೊಂಡು ಹೊಡಿತಿದ್ದಾಳೆ. ಇದನ್ನ ನೋಡಿ ವಿಜಯ್ ಮತ್ತೆ ಗೀತಾಗೆ ಶಾಕ್ ಆಗುತ್ತೆ. ಕಣ್ಣೀರ್ ಹಾಕಿ ಕೋಪದಲ್ಲಿ ಆ ಮಹಿ ಆ ಒಂದು ಫೋಟೋಗೆ ಕಲ್ ತಗೊಂಡು ಬಾರಿಸ್ತಿದ್ದಾಳೆ. ಇದು ನೋಡಿದ ವಿಜಯ್ ಮತ್ತೆ ಗೀತಾ ಶಾಕ್ ಆಗ್ತಾರೆ. ಏನಿದು, ಅಪ್ಪ ಇಷ್ಟು ಅನ್ಯಾಯ ಮಾಡಿದಾರ, ಈ ಹುಡುಗಿ ಇಷ್ಟು ಮಟ್ಟಿಗೆ ನಡ್ಕೋತಿದ್ದಾಳೆ ಅಂತ. ಆ ಕಡೆ ಮಗಳು ಕಾಣಿಸ್ತಿಲ್ಲ ಅಂತ ಶಂಕರಪ್ಪ ಎಚ್ಚರ ಆಗ್ತಾರೆ. ನೋಡಿದ್ರೆ ಮಗಳೆಲ್ಲ ಎಲ್ಲಿ ಹೋದ್ಲು, ವಯಸ್ಸಿಗೆ ಬಂದದ್ ಮಗಳು ಹುಡ್ಕೊಂಡ್ ಬರೋಣ ಅಂತ ಅನ್ಕೊಂಡ್ರೆ ಅವ್ರ ಹೆಂಡತಿ ಯಾವುದೇ ಕಾರಣಕ್ಕೂ ಕೂಡ ನೀವು ಹೊರಗಡೆ ಹೋಗ್ಬಾರ್ದು, ಹೋದೋಳ್ಗೆ ಬರೋದು ಗೊತ್ತಿಲ್ವಾ, ನೀವೇನಾದ್ರೂ ಹೋದ್ರೆ ಬರ್ಬೇಕಾದ್ರೆ ಹಾರ ತಗೊಂಡ್ ಬನ್ನಿ ನನ್ನ ಶವಕ್ಕೆ ಹಾಕೋಕೆ ಅಂತ ಹೇಳ್ತಾರೆ. ಫೈನಲಿ ಹೋಗೋದನ್ನ ತಡೀತಾರೆ. ಆದ್ರೆ ನನ್ನ ಮಗಳು ಎಲ್ಲಿ ಹೋಗಿದಾಳೋ, ಆದಷ್ಟು ಬೇಗ ಬರ್ಲಿ ಅಂತ ಶಂಕರಪ್ಪ ಕೇಳ್ಕೊತಿದ್ದಾರೆ. ಈ ಕಡೆ ಆ ಹುಡುಗಿ ಬರ್ತಿದ್ದಾಗೆ ವಿಜಯ್ ಮತ್ತೆ ಗೀತಾನ ನೋಡಿ ಶಾಕ್ ಆಗ್ತಾಳೆ. ಯಾಕೆ ಒಳಗಡೆ ಯಾರ್ ಫೋಟೋ ಇದೆ, ಇದು ಯಾರ ಮನೆ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಇದು ನನ್ನ ಮನೆ, ನನ್ನ ಅಪ್ಪ ಅಮ್ಮ ಇದ್ದಿದ್ ಮನೆ, ನಾನು ಸಾಕಿ ಬೆಳಿಬೇಕಾದದ್ ಮನೆ, ಬಳ್ಳಿ ಹಾಗೆ ಖುಷಿಯಿಂದ ಇರಬೇಕಾದ ನನ್ನ ಜೀವನನ ಹಾಳು ಮಾಡಿಬಿಟ್ರು ಆ ಸೂರ್ಯಪ್ರಕಾಶ್. ಆ ಸೂರ್ಯಪ್ರಕಾಶ್ ಫೋಟೋನೇ ಅಲ್ಲಿರೋದು, ಅವ್ರನ್ನ ಸಾಯಿಸೋಕ್ಕಾಗ್ಲಿಲ್ಲ, ಅದಕ್ಕೆ ಈ ರೀತಿ ನಡ್ಕೋತಿದ್ದೀನಿ, ನನಗೆ ಇರೋ ಕೋಪನ ಈ ರೀತಿ ತೋರಿಸ್ಕೊತಿದ್ದೀನಿ, ಇದ್ದಿದ್ರೆ ಈ ಫೋಟೋಗೆ ಮಾಡಿದ ಗತಿನೇ ಅವ್ರಿಗೆ ನಿಜವಾಗಿ ನಾನು ಮಾಡ್ತಿದ್ದೆ ಅಂತ ಹೇಳ್ತಿದ್ದಾಳೆ. ಮಾತನ್ನು ಕೇಳಿ ವಿಜಯ್ ಮತ್ತೆ ಗೀತಾ ಶಾಕ್ ಆಗ್ತಾರೆ. ಜೊತೆಗೆ ಏನಾಯ್ತು, ಯಾಕೆ, ಏನು ಅಂತ ಕೇಳಿದಾಗ ಫೈನಲಿ ಸೂರ್ಯಪ್ರಕಾಶ್ ಅವರಿಂದ ಆ ಊರಿಗೆ ಅನ್ಯಾಯ ಏನಾಗಿದೆ ಅಂತಕ್ಕಂಥ ವಿಷಯ ಫೈನಲಿ ಬಟಾ ಬಯಲಾಗ್ತದೆ. ಈ ಕಡೆ ಹುಡುಗಿ, ಅದು ಎಲೆಕ್ಷನ್ ಟೈಮ್, ನನ್ನ ತಂದೆ ರುದ್ರಮ್ಮ ದೇವಿಯ ಪ್ರಧಾನ ಅರ್ಚಕರು, ಪ್ರತಿಯೊಂದು ಕೂಡ ನನ್ನ ತಂದೆ ಇಲ್ಲದೆ ಯಾವುದೇ ಪೂಜೆ ಕೂಡ ನಡೀತಾ ಇರಲಿಲ್ಲ. ಜೊತೆಗೆ ರಾಜರ ಕಾಲದಿಂದ ಬಂದಂಥ ಎಲ್ಲ ಒಡವೆಗಳು ಕೂಡ ನನ್ನ ತಂದೆ ಹತ್ರನೇ ಇರ್ತಿತ್ತು. ಅಷ್ಟು ನಂಬಿಕೆ ಇಟ್ಟಿದ್ರು ಈ ಊರಿನ ಜನ ನನ್ನ ತಂದೆ ಮೇಲೆ. ಆದರೆ ಕಂಠೀಹಾರ ಕೂಡ ಇತ್ತು. ಒಮ್ಮೆಲೆ ಸೂರ್ಯಪ್ರಕಾಶ್ ಚುನಾವಣಾ ಪ್ರಚಾರಕ್ಕೆ ಅಂತ ನಮ್ಮ ಊರಿಗೆ ಬಂದ. ಆಗ ಆ ಕಂಠೀಹಾರದ ಮೇಲೆ ಅವ್ನು ಕೆಟ್ಟ ಬಿತ್ತು. ಆ ಕಂಠೀಹಾರನ ಪಡ್ಕೊಳ್ಳೋದಕ್ಕೋಸ್ಕರ ನಮ್ಮಪ್ಪನ ಸಾಯಿಸಿ ಕಂಠೀಹಾರನ ತಗೊಂಡು ಹೋಗ್ಬಿಟ್ಟ. ಇವತ್ತಿಗೂ ಕೂಡ ಯಾವುದೇ ಉತ್ಸವ, ಪೂಜೆ, ದೇವಸ್ಥಾನದ ಬಾಗ್ಲು ಯಾವುದು ಕೂಡ ತೆಗಿತಿಲ್ಲ, ಮಾಡ್ತಿಲ್ಲ. ಎಲ್ಲದಕ್ಕೂ ಕಾರಣ ಸೂರ್ಯಪ್ರಕಾಶ್. ಆ ಸೂರ್ಯಪ್ರಕಾಶ್ ನಮ್ಮಪ್ಪನ ಸಾಯಿಸ್ದ. ಅದೇ ಕೊರ್ಗಲ್ಲಿ ನಮ್ಮಮ್ಮ ಸತ್ ಹೋದ್ರು. ನಾನು ಅನಾಥೆ ಆದೆ. ಅವ್ರು ನನ್ನನ್ನು ಕರ್ಕೊಂಡು ಹೋಗಿ ಸಾಕಿದ್ರು. ಊರಿನ ಜನ ಎಲ್ಲ ನನ್ನ ಹುಚ್ಚಿ ಅಂತ ಕರೀತಾರೆ, ತಲೆ ಕೆಟ್ಟವಳು ಅಂತಾರೆ. ಇದಕ್ಕೆಲ್ಲ ಕಾರಣ ಸೂರ್ಯಪ್ರಕಾಶ್ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಬಾ ಹೋಗೋಣ ಅಂತ ಗೀತಾ ಮತ್ತೆ ವಿಜಿ ಅವಳನ್ನ ಕರ್ಕೊಂಡು ಹೋಗ್ತಿದ್ರೆ, ಅವರು ಈ ಕಡೆ ಹೋಗ್ತಿದ್ದಂತೆ ಯಾವುದೋ ಒಬ್ಬ ವ್ಯಕ್ತಿ ಬಂದು ಆ ಮನೆ ಹತ್ರ ಎಲ್ಲಾನು ಕೂಡ ನೋಡ್ತಿದ್ದಾರೆ.
ಯಾರು ಅನ್ನೋದನ್ನ ತೋರಿಸೋದಿಲ್ಲ, ನೆರಳಷ್ಟೇ ತೋರಿಸ್ತಾರೆ. ನಂತರ ಈ ಕಡೆ ಶಂಕರಪ್ಪ ತನ್ನ ಮಗಳು ಬಂದಿಲ್ಲ ಅಂತ ಅನ್ಕೋತಿದ್ರೆ ಅವಳು ಮತ್ತೆ ವಾಪಸ್ ಬಂದಾಗ ನೀವು ಅವಳನ್ನ ಸೇರ್ಸ್ಕೋಬಾರ್ದು ಅಂತಾರೆ. ಏನ್ ಮಾತಾಡ್ತಿದ್ಯಾ ನೀನು, ಅವಳನ್ನ ಮನೆಗೆ ಸೇರ್ಸ್ಕೋಬಾರ್ದು ಅಂದ್ರೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ಇಡೀ ಊರಿನ ಜನ ಚಿಕ್ಕ ಮಗು ಇದ್ದಾಗ ಮಗು ಅಂತಾನು ನೋಡ್ದೆ ಕರ್ಟಿಸಿ ತೋರಿಸ್ದೆ ಊರಿಂದ ಆಚೆ ಹಾಕ್ಬೇಕು ಅಂತ ಅನ್ಕೋತಿದ್ರು. ಪಾಪ ಅವಾಗ ನಾವ್ ಕರ್ಕೊಂಡ್ ಬಂದ್ವಿ, ನಮಗೂ ಕೂಡ ಮಗು ಇರ್ಲಿಲ್ಲ, ಅನಾಥ ಮಗು ಆಗಿತ್ತದು ಅಂತ ಹೇಳ್ತಿದ್ರೆ ಅವಳು ಬಂದ್ಮೇಲೆ ಏನಾಗಿದೆ, ಅವಳು ಬಂದ್ಮೇಲೆ ನಮ್ಮನೆ ಗುಡ್ಸಿ ಗುಂಡಾಂತರ ಆಗಿದೆ. ಗಂಡ್ಮಗ ಆಗಿದ್ರೆ ಹೇಗೋ ಇಷ್ಟೊತ್ತಿಗೆ ನಮ್ಮನೆ ದುಡ್ದು ಸಾಕ್ತಾ ಇದ್ಲು, ಆದ್ರೆ ಹೆಣ್ಮಗಳು ಅವಳ ಖರ್ಚು ಕೂಡ ನಿಮ್ಮ ಮೇಲೆ ಬೀಳುತ್ತೆ. ಅವ್ರ ಅಪ್ಪ ಹೇಗೆ ಸತ್ರೋ ಅವಳು ಮದ್ವೆ ಮಾಡಿ ಸಾಲ ತೀರ್ಸೋಕಾದ್ರೆ ನೀವು ಕೂಡ ಸಾಯ್ಬೇಕಾಗತ್ತೆ. ಇಷ್ಟ ದಿನ ಏನೋ ಯಾವ್ದೋ ವ್ಯಕ್ತಿ ಬಂದು ನಿಮ್ಗೆ ದುಡ್ಡು ಕೊಡ್ತಿದ್ದ ಸಾಕ್ತಿದ್ರಿ, ಆದ್ರೆ ಇವಾಗ ನಿಮ್ಗೇನ್ ಕೆಲ್ಸ ಇದ್ರೆ ಹೇಗ್ ಸಾಕ್ತೀರಾ ಅಂತ ಹೇಳ್ತಿದ್ದಾರೆ. ಫೈನಲಿ ಗೀತಾ ವಿಜಯ್ ಇಬ್ರು ಕೂಡ ಅವಳನ್ನ ಕರ್ಕೊಂಡ್ ಬರ್ತಾರೆ. ಅದನ್ನ ನೋಡಿದ್ದೆ ತುಂಬಾ ಖುಷಿ ಪಡ್ತಿದ್ದಾರೆ ಶಂಕರಪ್ಪ. ಬಾಮ ಅಂತ ಕರ್ಕೊಂಡು ಹೋದ್ರೆ ಈ ಕಡೆ ಅವ್ರ ಹೆಂಡತಿ ಅಪ್ಪ ಮಗಳದು ಇದ್ದಿದ್ದೆ ಇದೇ ಗತಿ, ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಗೀತಾ ವಿಜಯ್ ಏನಾಗಿದೆ ಅವಳಿಗೆ ಅನ್ನೋದನ್ನ ತಿಳ್ಕೋಬೇಕು. ಮೊದಲು ಅವಳನ್ನ ಅದರಿಂದ ಬಚಾವ್ ಮಾಡಿ ಹುಷಾರ್ ಪಡಿಸ್ಬೇಕು. ಬೆಳಗ್ಗೆ ಆಗ್ತಿದ್ದಾಗೆ ಅವಳಿಗೆ ಏನಾಗಿದೆ ಅಂತ ತಿಳ್ಕೊಳ್ಳೋಣ ಅಂತ ಅನ್ಕೊಂಡು ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಈ ಕಂಠೀಹಾರ ಏನಾಗಿದೆಯಪ್ಪ ಅಂತ ಅನ್ಕೊಂಡ್ರೆ ಧರ್ಮಪಾಲ ಒಂದು ರೂಮ್ಗೆ ಹೋಗಿ ಫೈನಲಿ ಒಂದು ಬಾಕ್ಸ್ ಅಲ್ಲಿ ಆ ಒಂದು ಕಂಠೀಹಾರನ ಓಪನ್ ಮಾಡ್ತಾರೆ. ಆ ಊರಿನ ಜನ ಅನ್ಕೊಂಡಿರೋದೇ ಬೇರೆ, ಅಲ್ಲಿ ನಡ್ದಿರೋದೇ ಬೇರೆ. ಅಲ್ಲಿ ಆರಾಧಕರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿರೋದು ಬೇರೆ ಯಾರು ಅಲ್ಲ, ಧರ್ಮಪಾಲ. ಬಟ್ ಅದನ್ನ ಸೂರ್ಯಪ್ರಕಾಶ್ ಅವ್ರ ಮೇಲೆ ಹಾಕಿದ್ದಾರೆ ಧರ್ಮಪಾಲ. ತಾನು ಮಾಡಿದ ಕೆಲಸನ ಸೂರ್ಯಪ್ರಕಾಶ್ ಅವ್ರ ಮೇಲೆ ಹಾಕಿ ಅವರ ಮರ್ಯಾದೆಗೆ ಮಸಿ ಬಳಿದು ಅವರನ್ನ ಕೆಟ್ಟವರಾಗಿ ಮಾಡಿದ್ದಾರೆ. ಜನಗಳೆಲ್ಲರೂ ಕೂಡ ಕಂಠೀಹಾರನ ಅವ್ರು ಎತ್ಕೊಂಡು ಹೋಗಿದ್ದಾರೆ ಅಂತ ಅನ್ಕೊಂಡ್ರೆ ಆ ಕಂಠೀಹಾರ ಇರೋದು ಧರ್ಮಪಾಲ ಬಳಿ. ಆ ಕಂಠೀಹಾರನ ನೋಡಿ ಖುಷಿ ಪಡ್ತಿದ್ದಾರೆ. ಫೈನಲಿ ಬೆಳಿಗ್ಗೆ ಆಗ್ತಿದ್ದಾಗ ಈ ಕಡೆ ಜನಗಳ ಹತ್ರ ಹೋಗಿ ಸೂರ್ಯಪ್ರಕಾಶ್ ಅವ್ರ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಗೀತಾ ಮತ್ತೆ ವಿಜಯ್. ಜನಗಳೆಲ್ಲರೂ ಕೂಡ ಸೂರ್ಯಪ್ರಕಾಶ್ ಬಗ್ಗೆ ಮಾತಾಡಿದ್ರೆ ಯಾರಾದ್ರೂ ಮಣ್ಣಾಗಿ ಮಣ್ಣಲ್ಲಿ ಹೊಟ್ಟೋಗ್ಬಿಡ್ತಾರೆ. ಸೂರ್ಯಪ್ರಕಾಶ್ ಹೆಸರನ್ನ ಎತ್ತಿದ್ರೆ ಅವ್ರ ಪರ ಮಾತಾಡಿದ ತಕ್ಷಣ ಅವರು ಸತ್ ಹೋಗ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ನೀವು ಕೂಡ ಆ ಬಗ್ಗೆ ಮಾತಾಡಬೇಡಿ, ಅವ್ರ ಹೆಸರು ಎತ್ತದವ್ರು ಯಾರು ಕೂಡ ಇಂದೂ ಕೂಡ ಜೀವಂತವಾಗಿ ಉಳ್ದಿಲ್ಲ ಅಂತಿದ್ದಾರೆ. ಈ ಮಾತು ಕೇಳಿ ಶಾಕ್ ಆಗ್ತದೆ. ಏನಪ್ಪಾ ಇದು, ಅಪ್ಪನ ಹೆಸರು ಹೇಳಿದ್ರೆ ಈ ರೀತಿ ಸಾಯ್ತಾರೆ ಅಂದ್ರೆ ಏನರ್ಥ, ಇದ್ರಿಂದ ಏನೋ ಇದೆ, ಅದನ್ನ ಹುಡುಕ್ಬೇಕು ಅಂತ ಗೀತಾ ವಿಜಯ್ ಅನ್ಕೋತಾರೆ. ಖಂಡಿತವಾಗಿ ಸೂರ್ಯಪ್ರಕಾಶ್ ಬಗ್ಗೆ ಯಾರೇ ಪರವಾಗಿ ಮಾತಾಡಿದ್ರು ಅವರನ್ನ ಇನ್ನೆಲ್ಲಗೊಳಿಸೋದು ಬೇರೆ ಯಾರು ಅಲ್ಲ ಧರ್ಮಪಾಲ. ಆದ್ರೆ ಊರಿನ ಜನಗಳಿಗೆ ಇದು ದೇವರೇ ಮಾಡ್ತಿರ್ಬೋದು ಅಂತ ಅನ್ಕೋತಿದ್ದಾರೆ. ಸುಬ್ಬಣ್ಣ ಕೂಡ ಇದೇ ರೀತಿ ಹತ್ಯೆ ಆದ್ರೂ ಸೂರ್ಯಪ್ರಕಾಶ್ ಬಗ್ಗೆ ಮಾತಾಡಿದ್ರಿಂದ. ಆದ್ರೆ ಜನಗಳೆಲ್ಲರೂ ಕೂಡ ರುದ್ರಮ್ಮ ದೇವಿಗೆ ಅನ್ಯಾಯ ಮಾಡಿದಂತ ವ್ಯಕ್ತಿಯ ಪರವಾಗಿ ಮಾತಾಡೋದ್ರಿಂದನೇ ರುದ್ರಮ್ಮ ದೇವಿಯೇ ಶಿಕ್ಷೆ ಕೊಟ್ಟಿದ್ದಾಳೆ ಅಂತ ಅನ್ಕೊಂಡ್ಬಿಡ್ತಾರೆ. ಈ ಒಂದು ಗುಟ್ಟನ್ನ ರಟ್ಟು ಮಾಡಬೇಕು, ಈ ಒಂದು ಮಣ್ಣಲ್ಲಿ ಮಣ್ಣಲ್ಲಿ ಹೂತು ಹೋಗಿರೋ ಸತ್ಯವನ್ನ ಆಚೆ ತೆಗಿಬೇಕು ಅಂದ್ರೆ ಅದು ವಿಜಯ್ ಮತ್ತೆ ಗೀತಾ ಇಂದ ಮಾತ್ರ ಸಾಧ್ಯ. ಹಾಗಾದ್ರೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.